ಸುಮಾರು 600-700 ವರ್ಷದ ಬಾಗಿಲು ಇದು. ತುಂಬಾನೇ ನಿರ್ಜನ ಪ್ರದೇಶ. ಈ ಒಂದು ದೇವಾಲಯ ಕೂಡ ಅಷ್ಟೇ ಬಹಳಷ್ಟು ಹಾನಿಗೊಳಗಾಗಿದೆ. ನೀರು ಕಮಲಾಪುರದ ಕೆರೆಯಿಂದ ಬಂದು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಒಂದು ಆವರಣದಲ್ಲಿ Chandrashekaradevalaya, ಸರಸ್ವತಿ ದೇವಾಲಯ ಮತ್ತು ಅಷ್ಟಭುಜ ಸ್ನಾನದ ಕೊಳ ಇದೆ. ಬನ್ನಿ ಇವಾಗ ನೋಡೋಣ ಒಳಗಡೆ ಯಾವ ರೀತಿ ಇದೆ ಅಂತ. ಇವಾಗ ನಾವಿರೋದು ಚಂದ್ರಶೇಖರ ದೇವಾಲಯದ ಮುಂಭಾಗದಲ್ಲಿದ್ದೀವಿ. ಸುಮಾರು 600-700 ವರ್ಷದ ಬಾಗಿಲು ಯಾವ ರೀತಿ ಇತ್ತು ಅಂತ ನೀವಿಲ್ಲಿ ನೋಡ್ಬೋದು. ಇನ್ನೂ ಕೂಡ ಬಾಗಿಲು ಯಾವುದೇ ರೀತಿ ಹಾಳಾಗಿಲ್ಲ, ಅಷ್ಟು ಸುಭದ್ರವಾಗಿದೆ. Vijayanagara ಕಾಲದಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಈ ರೀತಿಯ ಹೆಬ್ಬಾಗಿಲು ಇತ್ತು. ಕೆಲವು ದೇವಸ್ಥಾನಗಳಲ್ಲಿ ಹಾಳಾಗಿದೆ, ಆದರೆ ಈ ದೇವಸ್ಥಾನದಲ್ಲಿ ಉಳ್ಕೊಂಡಿದೆ. Chandrashekaradevalaya ಶಿವನಿಗೆ ಮೀಸಲಿರುವಂಥ ದೇವಸ್ಥಾನ ಇದು. ಪಾಯ ಎಲ್ಲ ಕಲ್ಲು ಮತ್ತೆ ಇಟ್ಟಿಗೆ ಗಾರೆಯಿಂದ ನಿರ್ಮಾಣ ಮಾಡಿದ್ದಾರೆ. ಇದು ಕೂಡ ಸಂಪೂರ್ಣವಾಗಿ ಪೂರ್ವಕ್ಕೆ ಅಭಿಮುಖವಾಗಿದೆ. ದೇವಸ್ಥಾನ ಹಾಳಾಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಪೂಜೆ ನಡೀತಾ ಇಲ್ಲ. ಇದು ಸ್ವಲ್ಪ ನಿರ್ಜನ ಪ್ರದೇಶ ಆಗಿರೋದ್ರಿಂದ ಈ ಕಡೆ ಅಷ್ಟಾಗಿ ಜನರು ಕೂಡ ಬರೋದಿಲ್ಲ. ಕಮಲಾಪುರದಿಂದ ಹಂಪಿಗೆ ಬರುವ ದಾರಿಯಲ್ಲಿ ನಮಗೆ ಫಸ್ಟ್ ಕಾಣುವಂತ ಮಾನ್ಯುಮೆಂಟ್ ಇದು. ಅದ್ಭುತವಾದ ದೇವಾಲಯ, ದೇವರಿಲ್ಲದೆ ಬಿಕೋ ಎನ್ನುತ್ತಿರುವಂಥ ದೇವಾಲಯ. ಸ್ನೇಹಿತರೆ, ಇವಾಗ ನಾನಿರೋದು ಸರಸ್ವತಿ ದೇವಾಲಯದ ಹತ್ರ ಇದ್ದೀನಿ. ಇದು ತುಂಬಾನೇ ನಿರ್ಜನ ಪ್ರದೇಶ. ಹಾಗಾಗಿ ಸ್ನೇಹಿತರೆ, ಇಲ್ಲಿಗೆ ಒಂಟಿಯಾಗಿ ಬರೋದಕ್ಕೆ ಹೋಗ್ಬೇಡಿ, ಸ್ನೇಹಿತರ ಜೊತೆ ಬನ್ನಿ ಅನ್ನೋದು ನನ್ನ ಒಂದು ಸಜೆಷನ್ನು. Vijayanagara ಕಾಲದಲ್ಲಿ ವಿದೇಶದಿಂದ ಬರ್ತಿದ್ದಂತಹ ರಾಯಭಾರಿಗಳಿಗೆ ವಸತಿ ಗೃಹ ಸಹ ಇಲ್ಲೇ ಇತ್ತಂತೆ. ಈಗ ಅದೆಲ್ಲವೂ ಕೂಡ ಹಾಳಾಗಿದೆ. ಹಂಪಿಯ ಪ್ರತಿ ಮೂಲೆ ಮೂಲೆಯನ್ನು ಸುತ್ತಬೇಕು ಅಂದರೆ ನಾವು ವಾಹನಗಳಲ್ಲಿ ಬಂದು ಹೋದರೆ ಆಗಲ್ಲ, ಕಾಲ್ನಡಿಗೆಯಲ್ಲೇ ಬಂದು ಇಲ್ಲೆಲ್ಲ ಸುತ್ತಿದಾಗ ಮಾತ್ರ ಎಲ್ಲೆಲ್ಲಿ ಏನೇನಿದೆ ಅಂತ ಗೊತ್ತಾಗುತ್ತೆ. ಇದು ಸರಸ್ವತಿ ದೇವಾಲಯ. ಮೂಲತಃ ಇದು ತಿರುವೆಂಗಳನಾಥ ದೇವಸ್ಥಾನ. ಜೀರ್ಣೋದ್ಧಾರ ಆಗ್ತಾ ಇದೆ. ಒಳಗಡೆ ಮೂರ್ತಿ ಇಲ್ಲ, ಹಾಗಾಗಿ ಪೂಜೆ ನಡೀತಾ ಇಲ್ಲ. ಈ ಒಂದು ದೇವಾಲಯ ಕೂಡ ಅಷ್ಟೇ ಬಹಳಷ್ಟು ಹಾನಿಗೊಳಗಾಗಿದೆ. ಒಂದು ಕಡೆ ಶತ್ರುಗಳ ದಾಳಿಯಿಂದ ಒಂದಷ್ಟು ಸ್ಮಾರಕಗಳು ಹಾಳಾದರೆ, ಇನ್ನೊಂದಿಷ್ಟು ಕಾಲ ಕಳೆದಂತೆ ತನ್ನಷ್ಟಕ್ಕೆ ತಾನೇ ಹಾಳಾಗಿದೆ. ಮತ್ತೊಂದಷ್ಟು ನಿಧಿಗಳ್ಳರ ಹಾವಳಿಗೆ ಬಲಿಯಾಗಿದೆ. ನೀವಿಲ್ಲಿ ನೋಡಬಹುದು, ಹಿಂದೆ ಶಿಲ್ಪಿಗಳು ಕಲ್ಲುಗಳನ್ನ ಉಳಿಯಿಂದ ಯಾವ ರೀತಿ ಕಟ್ ಮಾಡ್ಕೋತಾ ಇದ್ರು ಅಂತ. ಮೆಷಿನ್ಗಳನ್ನ ಬಳಸಿ ಕಲ್ಲುಗಳನ್ನ ನಮಗೆ ಹೇಗ್ ಬೇಕು ಆ ರೀತಿ ಈಸಿಯಾಗಿ ಕಟ್ ಮಾಡ್ಕೋತೀವಿ. ಆದ್ರೆ Vijayanagara ಕಾಲದ ಶಿಲ್ಪಿಗಳ ತಂತ್ರಜ್ಞಾನ ಯಾವ ರೀತಿ ಇತ್ತು ಅಂತ ನೋಡಿ. ಈ ರೀತಿ ನಿರ್ಜನ ಪ್ರದೇಶಗಳಿಗೆ ನಿಧಿಗಳ್ಳರು ಬಂದು ಶೋಧಿಸಿ ದೇವಾಲಯಗಳನ್ನ, ಇಲ್ಲಿನ ಸ್ಮಾರಕಗಳನ್ನ ಹಾಳು ಮಾಡಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿನ ಸ್ಥಳೀಯರು. ಇಲ್ಲಿ ಅದೆಷ್ಟು ನಿಧಿಗಳಿದ್ರೂ ಕೂಡ ಅವರು ಕಟ್ಟಿರುವಂಥ ಈ ಸ್ಮಾರಕಗಳೇ ನಮಗೆ ಬೆಲೆ ಕಟ್ಟಲಾಗದಂಥ ಆಸ್ತಿ. ಅದನ್ನು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು. ನಾನೀಗ ಅಷ್ಟಭುಜ ಸ್ನಾನದ ಕೊಳದ ಹತ್ರ ಇದ್ದೀನಿ. ನೀವೀಗ ನೋಡ್ತಿರೋದು ಅಷ್ಟಭುಜ ಆಕೃತಿಯ ಒಂದು ಕೊಳ ಇದು. ಇದನ್ನು ಮೂರು ರೀತಿಯಾಗಿ ಬಳಸ್ತಾ ಇದ್ರಂತೆ.
Vijayanagara ಸಾಮ್ರಾಜ್ಯಕ್ಕೆ ಬರ್ತಿದ್ದಂಥ ವ್ಯಾಪಾರಿಗಳು, ವಿದೇಶಿ ರಾಯಭಾರಿಗಳು ಈ ರೀತಿ ಬಂದಂಥವರಿಗೆ ನೀರನ್ನು ಬಳಸೋದಕ್ಕೆ ಜಲಕ್ರೀಡೆಗೆ ಮಾಡಿರುವಂತಹ ಕೊಳ ಇದು. ಎರಡನೇದಾಗಿ ಹೇಳೋದಾದರೆ, ನೀರು ಕಮಲಾಪುರದ ಕೆರೆಯಿಂದ ಬಂದು ಇಲ್ಲಿ ಶೇಖರಣೆಯಾಗಿ ಬೇರೆ ಕಡೆ ಎಲ್ಲ ಹರಿದು ಹೋಗ್ತಾ ಇತ್ತು ಅಂತ ಹೇಳ್ತಾರೆ. ಮೂರನೆಯದ್ದು, ಸಹಜವಾಗಿ ಮೂರು ಕೊಳವನ್ನು ಮಾಡಿದ್ದಾರೆ. ಒಂದು ಪಬ್ಲಿಕ್ ಬಾತು, ಸಾರ್ವಜನಿಕ ಕೊಳ ಅಂತ ಹೇಳ್ತಾರೆ. ಈ ಮಹಾನವಮಿ ದಿಬ್ಬದ ಭಾಗದಲ್ಲಿ ಮಾಡಿದ್ದಾರೆ ಇದನ್ನ. ಎರಡನೇದಾಗಿ ರಾಣಿಯರ ಸ್ನಾನಗೃಹ, ರಾಣಿಯರ ಈಜುಕೊಳ, ಅದೇ ರೀತಿಯಾಗಿ ವಿದೇಶಿಯಿಂದ ಬಂದಂಥ ಗಣ್ಯರಿಗೆ ಮಾಡಿರುವಂಥ ಈಜುಕೊಳ ಅಂತ ಹೇಳ್ತಾರೆ. ಆದರೆ ನಿಖರವಾಗಿ ಇದೇ ಕಾರಣಕ್ಕೆ ಮಾಡಿದ್ರು ಅಂತ ಹೇಳಿ ಇನ್ನೂ ಕೂಡ ಇಲ್ಲಿವರೆಗೂ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ. HAMPI ಅಂದ್ರೇ ಹಾಗೆ ಸ್ನೇಹಿತರೆ, ನಿಗೂಢತೆಯ ವಿಸ್ಮಯಕಾರಿ ತಾಣ. ಕಾಲ ಕಳೆದಂತೆ ತನ್ನಷ್ಟಕ್ಕೆ ತಾನೇ ಹೊಸ ಹೊಸ ಸ್ಮಾರಕಗಳು, ಹೊಸ ಹೊಸ ದೇವಾಲಯಗಳು ಪತ್ತೆ ಆಗ್ತಾನೆ ಇರುತ್ತೆ.